ನಮಸ್ಕಾರ ವೀಕ್ಷಕರೇ, Ashwini Adige Mane ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಲಸಿನ ಹಣ್ಣಿನಿಂದ ನಾವೆಲ್ಲ ಹಲವಾರು ಖಾದ್ಯಗಳನ್ನು ಮಾಡುತ್ತೇವೆ. ಗಾರಿಗೆ, ಮುಲ್ಕ, ಇಡ್ಲಿ, ಕೊಟ್ಟಿಗೆ, ಹಲ್ವಾ, ಐಸ್ ಕ್ರೀಮ್, ಗಟ್ಟಿ, ಕಡುಬು ಮುಂತಾದವುಗಳು. ಹೆಸರು ಹೇಳೋದಿಕ್ಕೆ ಹೋದರೆ ರುಚಿಕರವಾದ ಖಾದ್ಯಗಳ ಪಟ್ಟಿಯನ್ನೇ ನಿಮ್ಮ ಮುಂದೆ ಇಡಬಹುದು. ಇವತ್ತು ನಾನು ನಿಮಗೆ ಆರೋಗ್ಯಕರವಾದ ಸಾಗುವಾನಿ ಎಲೆಯಿಂದ ಮಾಡುವ ಹಲಸಿನ ಗಟ್ಟಿ ಹೇಗೆ ಮಾಡೋದು ಅಂತ ತಿಳಿಸಿಕೊಡುತ್ತೇನೆ, ಬನ್ನಿ. ನನ್ನ ಅಮ್ಮ ಮಾಡಿದ ಹಲಸಿನ ಗಟ್ಟಿ. ನಾನಿಲ್ಲಿ ಹಲಸಿನ ಅರ್ಧ ಭಾಗವನ್ನು ತೆಗೆದುಕೊಂಡಿದ್ದೇನೆ. ಮೊದಲು ಎಲ್ಲ ಕ್ಲೀನ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. 3 ಗ್ಲಾಸ್ ಅಕ್ಕಿಯನ್ನು 10-15 ನಿಮಿಷ ನೆನೆಸಿಟ್ಟುಕೊಳ್ಳಿ. ಈಗ ನಾವು ನೆನೆಸಿಟ್ಟುಕೊಂಡ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ರುಬ್ಬುವ ಕಲ್ಲಿಗೆ ಹಾಕಿಕೊಳ್ಳೋಣ. ಹಾಗೆ ಅದರ ಜೊತೆಗೆ ಹಲಸನ್ನು ಕೂಡ ಹಾಕಿಕೊಳ್ಳೋಣ. ನಾವು ಮಿಕ್ಸಿ ಜಾರಿನಲ್ಲಿ ಮಾಡೋದಕ್ಕಿಂತ ಈ ಥರ ರುಬ್ಬೋ ಕಲ್ಲಿನಲ್ಲಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಅದಕ್ಕೋಸ್ಕರ ನಾನು ರುಬ್ಬುವ ಕಲ್ಲಿನಲ್ಲಿ ಮಾಡ್ತಿದ್ದೇನೆ. ಅಕ್ಕಿಯನ್ನು ಹಾಕಿಕೊಂಡ ನಂತರ ನಾನಿಲ್ಲಿ ಹಲಸನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಹಲಸನ್ನು ಹಾಕಿ ನಾವೀಗ ರುಬ್ಬಿಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ರುಬ್ಬಿಕೊಂಡಿದ್ದೇನೆ. ಈಗ ನೋಡಿ, ಎರಡನ್ನು ಒಟ್ಟಿಗೆ ಹಾಕಿ ಚೆನ್ನಾಗಿ ರುಬ್ಬಿಕೊಂಡಿದ್ದೇವೆ. ನೋಡಿ, ಸಾಗುವಾನಿ ಎಲೆಯನ್ನು ಈ ಥರ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳಬೇಕು. ನಮಗೆ ಈ ಥರ ಒಂದು ನಾಲ್ಕೈದು ಕಡ್ಡಿಗಳು ಬೇಕಾಗ್ತದೆ. ನೋಡಿ, ಈ ಸಾಗುವಾನಿ ಎಲೆಯನ್ನು ಈ ಥರ ಮಡಚಿ ಅದಕ್ಕೆ ಒಂದು ಚಿಕ್ಕದಾದ ಕಡ್ಡಿಯನ್ನು ಚುಚ್ಚಿ ಇಟ್ಟರೆ ಅದು ನಾವು ರುಬ್ಬಿಕೊಂಡಿರುವಂತಹ ಬಂಧವನ್ನು ಹಾಕಿದಾಗ ಬಿಡಿಸಿಕೊಳ್ಳುವುದಿಲ್ಲ. ಈಗ ಇದರಲ್ಲಿ ನೀರು ಬಿಸಿಯಾಗಲು ಇಟ್ಟಿದ್ದೇನೆ. ರುಬ್ಬಿಕೊಂಡದ್ದನ್ನು ಸ್ವಲ್ಪ ಸ್ವಲ್ಪ ಹಾಕಿಕೊಳ್ಳೋಣ. ನಂತರ ಅದನ್ನು ಮಡಚಿ ಈ ಥರ ಇಡಬೇಕು. ನೋಡಿ, ಈ ಥರ ಇಟ್ಟರೆ ಇದು ಸ್ಪ್ರೆಡ್ ಆಗೋದಿಲ್ಲ, ಒಂದೇ ಥರ ಇರ್ತದೆ. ಈಗ ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿ ಇಟ್ಟು ಬಿಡೋಣ. ಅರ್ಧ ಗಂಟೆ ಆಯಿತು. ಈಗ ಇದನ್ನು ತೆಗೆಯೋಣ. ನೋಡಿ, ತುಂಬ ಚೆನ್ನಾಗಿ ಹೊಗೆ ಬರ್ತಿದೆಯಲ್ಲ, ಇದು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಒಳ್ಳೆ ಪರಿಮಳ ಸಹ ಬರ್ತದೆ ಮತ್ತು ಇದು ಸ್ವಲ್ಪ ಕೆಂಪು ಕೆಂಪಾಗಿ ಆಗಿದೆ ನೋಡಿ. ಈಗ ನಮಗೆ ಅಮ್ಮ ಮಾಡಿದ ಸಾಗುವಾಣಿ ಗಟ್ಟಿ ಸವಿಯಲು ತಯಾರಾಗಿದೆ. ನನ್ನ ಚಾನಲ್ನನ್ನು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.